ಡ್ರಗ್ಲೆಸ್ ಥೆರಪಿ ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ. ಎಷ್ಟೋ ಜನಕ್ಕೆ ಇದ್ರ ಸಂಶಯ ಇರ್ಬೋದು, ಇಲ್ಲ ಹೇಳಿದ್ರೆ ಗೊತ್ತಾಗ್ದಲೇ ಇರ್ಬೋದು, ಇಲ್ಲ ಇದೇ ಬೇರೆ ಪ್ರಪಂಚ ಇರ್ಬೋದು. ಆದರೆ ರಿಯಲಿ it works. ಅದ್ರ ನಂಬಿಕೆ ಇಟ್ಕೋಬೇಕು.
ನಮಸ್ತೆ ಅಮ್ಮ.
ನಮಸ್ಕಾರ.
ಒಬ್ಬ ವ್ಯಕ್ತಿ ಯಶಸ್ವಿ ಆಗಕ್ಕೆ ಇಲ್ಲಿ ತಗೊಂಡಿರುವಂತಹ ಕಾರ್ಯಾಗಾರಗಳು ಅಥವಾ ಸೆಷನ್ಗಳು ಎಷ್ಟು ಮಟ್ಟಿಗೆ ನಿಮಗೆ ಸಹಾಯ ಆಗಿದೆ ಅಂತ ಅನ್ಸುತ್ತೆ?
ಖಂಡಿತ ಹೀಲಿಂಗಿಂದ ತುಂಬ ಸಪೋರ್ಟ್ ಆಗುತ್ತೆ. ಏನೇ ದೇಹದ್ದು ಸಮಸ್ಯೆಗಳಿದ್ರೂ ಅದರಿಂದ ಹೊರಗೆ ಬರೋಕ್ಕೆ ಮೇಯ್ನ್ ಹೀಲಿಂಗೇನೇ ಕಾರಣ.
ಅಂಡ್ ಒಬ್ಬ ವ್ಯಕ್ತಿ ಯಶಸ್ವಿಯಾಗಿ ಮುನ್ನುಗ್ಗಕ್ಕೆ ಇದೆಲ್ಲ ಎಷ್ಟು ಮುಖ್ಯ ಅಂತ ನಿಮ್ಗೆ ಅನ್ಸುತ್ತೆ?
ಯಾಕೆಂದ್ರೆ ಫಿಸಿಕಲಿ ಮೆಂಟಲಿ ವೆಲ್ಬೀಯಿಂಗ್ ಚೆನ್ನಾಗಿತ್ತಂದರೆ ಅವ್ನು ಯೋಚನೆ ಮಾಡೋ ರೀತಿ ಇರ್ಬೋದು, ಅವ್ನ ಅವ್ನ ಕೆಲಸಗಳಾಗಿರ್ಬೋದು, ಎಲ್ಲದೂ ಸಪೋರ್ಟ್ ಆಗುತ್ತೆ. ಫಿಸಿಕಲಿ ಮೆಂಟಲ್ ಬೀಯಿಂಗ್ ತುಂಬ ಇಂಪಾರ್ಟೆಂಟ್. ಅದರಿಂದ Healing ಇಲ್ಲ ಧ್ಯಾನ ತುಂಬ ಮುಖ್ಯ ಆಗುತ್ತೆ.
ಸೊ ಒಬ್ಬ ವ್ಯಕ್ತಿ ವಿನ್ನರ್ ಆಗ್ಬೇಕು, ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಕೇವಲ ಅವರ ಕ್ರೆಡೆನ್ಷಿಯಲ್ಸ್ ಅಥವಾ ಫಿನಾನ್ಷಿಯಲ್ ಸ್ಟೇಟಸ್ ಅಥವಾ ಅವ್ರ ಬುದ್ಧಿವಂತಿಕೆ ಅಷ್ಟೇ ಅಲ್ಲ, ಬೇರೆ ಅಂಶಗಳು ಇಂಪಾರ್ಟೆಂಟ್ ಅಂತ ನೀವು ಹೇಳ್ತೀರಾ, ಹೌದಾ?
ಖಂಡಿತ.
ಎಸ್. ಅಂಡ್ ನಿಮ್ಮ ಅನಿಸಿಕೆಯಲ್ಲಿ ಯುವಕರಿಗೆ ಈ ಒಂದು ರಿಯಲೈಸೇಷನ್ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ?
ಈಗಿನ ಕಾಲದಲ್ಲಿ ತುಂಬ ಮುಖ್ಯ ಆಗುತ್ತೆ.
ಎಸ್,
ಯಾಕೆಂದರೆ ಎಲ್ರೂ Stress ಆಗಿರ್ತಾರೆ, ಎಲ್ರಿಗೂ ಓಡ್ಬೇಕು ಓಡ್ಬೇಕು ಓಡ್ಬೇಕು, ಮೆಕ್ಯಾನಿಕಲ್ ಲೈಫ್. ಆ ಆ ಲೈಫಿಂದ ಹೊರಗೆ ಬಂದು ಮನುಷ್ಯ ಮನುಷ್ಯನಾಗಿರ್ಬೇಕು ಅಂದರೆ Healing ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೂಪರ್. ನಿಮಗೆ on a scale of zero to hundred ಈ ಎಲ್ಲ ಥೆರಪಿಗಳು ಅಥವಾ ವಿದ್ಯೆಗಳು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು, ಇನ್ನರ್ ಮೈಂಡ್ ಬಗ್ಗೆ ಅಥವಾ ನಮ್ಮ Energy ಬಗ್ಗೆ on a scale of zero to hundred ಎಷ್ಟು ಹೆಲ್ಪ್ ಆಗಿದೆ ಅಂತ ಅನ್ಸುತ್ತೆ?
ನನಗೊಂದು eighty to eighty five percent ಹೀಲಿಂಗಲ್ಲಿ help ಆಗಿದೆ. ನಾನು ಇನ್ನೂ ತೊಡಗಿಸ್ಕೊಂಡ್ರೆ ಹೀಲಿಂಗಲ್ಲಿ ನಂಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗತ್ತೆ ಅನ್ನೋ ನಂಬಿಕೆ ಇದೆ.
Very good. ಬೇರೆ ರೀತಿಯ ಪರಿಹಾರಗಳನ್ನ ಹುಡ್ಕೋಕ್ಕಿಂತ ನಮ್ಮ ಮೇಲೆ ನಾವೇ ಡಿಪೆಂಡ್ ಆಗೋದು ಒಂದು ಬೆಟರ್ ವೇ ಅಂತ ಅನ್ಸುತ್ತಾ, ನಮ್ಮ ಮೈಂಡ್ ಮೇಲೆ ನಾವೇ?
ಖಂಡಿತವಾಗ್ಲು ಖಂಡಿತವಾಗ್ಲು ಎಲ್ಲ ಇದರಲ್ಲೂ ಎಲ್ಲ ಕಡೆ ಹೋದರೆ ಮನುಷ್ಯ ಮನುಷ್ಯನ ದೇಹನ ಮಾತ್ರ ತಗೊಂಡು ಹೋಗಕ್ಕೆ ಸಾಧ್ಯ, ಆದರೆ ಬೇರೆ ಎಲ್ಲೂ ಪರಿಕರಗಳನ್ನ ತಗೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮಲ್ಲೇ Healing ಟೆಕ್ನಿಕ್ ಎಲ್ಲ ಇತ್ತು ಅಂದರೆ ನಾವು ಎಲ್ಲಿ ಕೂತ್ಲಿ ಎಲ್ಲಿರಲಿ ಯಾವುದೇ ಸಮಯದಲ್ಲಾದರೂ ಸರಿ ನಮಗೆ ಗೊತ್ತಿರೋ ವಿದ್ಯೆನ ಕಲ್ತ್ಕೊಂಡು ಹೀಲಿಂಗಿಂದ ನಮ್ಮ ಸಮಸ್ಯೆಯಿಂದ ಹೊರಗೆ ಬರ್ಬೋದು.
ಅಮ್ಮ, ಇನ್ನು ಅನಾರೋಗ್ಯಕ್ಕೆ ಸ್ಪೆಸಿಫಿಕ್ ಆಗಿ ಬಂದ್ರೆ ಯಾವ ಥರದ ಸಮಸ್ಯೆ ಇತ್ತು ಮತ್ತೆ ಬದಲಾವಣೆ ಅಂತ ಆದ್ರೆ ಏನನ್ನ ಕಂಡ್ಕೊಂಡಿದ್ದೀರಾ ಈ ಚಿಕಿತ್ಸೆಗಳ ಮೂಲಕ?
ನನಗೆ ಮೈಗ್ರೇನ್ ಇತ್ತು ಎಂಟೊಂಬತ್ತು ವರ್ಷದ ಹಿಂದೆ. ಅದಕ್ಕೆ ನಾನು ಯಾವ ಟ್ಯಾಬ್ಲೆಟು ತೊಗೊಳ್ತಿದ್ದಿಲ್ಲ, ಯಾಕೆಂದರೆ ನನಗೆ ಗೊತ್ತಿತ್ತು ಇದೆಲ್ಲ ಈ ಟ್ಯಾಬ್ಲೆಟ್ಗಳಿಂದ ಯಾವುದೂ ಟೈಮ್ ಬೀಯಿಂಗ್ ಸರಿ ಹೋಗುತ್ತೆ ಹೊರತು ನನ್ನ ಸಮಸ್ಯೆಗೆ ಪರಿಹಾರ ಅಲ್ಲ ಅಂತ. ಆದರೆ ಏನು ಪರಿಹಾರ ಅನ್ನೋದು ನನಗೆ ಗೊತ್ತಿತ್ತಿಲ್ಲ. ನನ್ನ ಸಮಸ್ಯೆನ ಅನುಭವಿಸ್ತಾ ಇದ್ದೆ. ಬೆಳಗ್ಗೆ ಬಂತಂದರೆ ನನಗೆ ಇಡೀ ದಿನ ನನಗೆ ಮನೆ ಕೆಲಸ ಮಾಡೋಕ್ಕಾಗ್ತಿದ್ದಿಲ್ಲ, ನಾನು ನಾನಾಗಿರೋಕ್ಕಾಗ್ತಿದ್ದಿಲ್ಲ. ನೋವು ಬಿಟ್ಟರೆ ನಂಗೆ ಬೇರೆ ಇನ್ನೇನು ಗೊತ್ತಾಗ್ತಿದ್ದಿಲ್ಲ, ಊಟ ತಿನ್ನೋಕ್ಕಾಗ್ತಿದ್ದಿಲ್ಲ, Energy ಡೌನ್ ಆಗ್ತಿದ್ರು ನಂಗೆ ಏನು ಮಾಡ್ಬೇಕನ್ನೋದು ಗೊತ್ತಾಗ್ತಿದ್ದಿಲ್ಲ, ಏನೂ ಇರ್ತಿತ್ತಿಲ್ಲ ಹೊಟ್ಟೆಲಿ, ಎಲ್ಲ ಹೊರಗೆ ಬರೋದು. ಸೊ ತುಂಬ Energy ಏನೂ ಇಲ್ದಲೇ ದೇಹದಲ್ಲಿ ತುಂಬ ಸಮಸ್ಯೆ ಆಗ್ತಾ ಇತ್ತು. ಇದನ್ನೇ ತುಂಬ ಅದರ ತಿಂಗಳಲ್ಲಿ ಎರಡು ಸಲ ಬರೋದು, ಒಂದ್ಸಲಿ ಬಂದಾಗ ಓಹ್ ಇದು ಹದಿನೈದು ದಿನ ಬರೋದಿಲ್ಲಪ್ಪ, ಈ ತಿಂಗಳು ಕಳೀತು ಅನ್ನೋ ಯೋಚನೆ ಶುರುವಾಗೋದು. ಆದರೆ Healing ಏನು ನಾನು ಎಂಟು ಎಂಟರಿಂದ ಒಂಬತ್ತು ಸೆಷನ್ ಮುಗೀತು ನನಗೆ, ನಂಗೆ ತುಂಬ ಹೆಲ್ಪ್ ಆಯ್ತು. ಇಂಟೆನ್ಸಿಟಿ ಆಗಲಿ, ಫ್ರೀಕ್ವೆನ್ಸಿ ಆಗಲಿ, ನನ್ನ Energy ಡ್ರಾಪ್ ಆಗೋದಾಗಲಿ ಸಡನ್ನಾಗಿ ಆ ಥರ ಏನೂ ಇಲ್ಲ ಇವಾಗ. ಸೊ ಸುಸ್ತಾಗತ್ತೆ, ಅದು ನನಗೆ ಗೊತ್ತಾದಾಗ ಧ್ಯಾನ ಮಾಡೋದಾಗಲಿ, ಸಣ್ಣ ಪುಟ್ಟದೇನಾದರೂ ನಾನು Healing ಹಾಂ Healing ಟೆಕ್ನಿಕ್ಸ್ನ ನಾನು ಯೂಸ್ ಮಾಡಿಕೊಂಡ್ರೆ ಸೊ ಖಂಡಿತ ಆ ದಿನಗಳೆಲ್ಲ ಮತ್ತೆ ವಾಪಸ್ ನನಗೆ ಬರಲ್ಲ ಅಂತ ಅಂದ್ಕೊಳ್ತೀನಿ.
ಸ್ವಯಂ ಚಿಕಿತ್ಸೆ.
ಸೊ ಅದರಿಂದ ಇವಾಗ ಹೀಲಿಂಗಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ.
ಸೂಪರ್. ಸೊ ಔಷಧ ರಹಿತ ಚಿಕಿತ್ಸೆಯ ಬಗ್ಗೆ, ಈ ಸಂಸ್ಥೆ ಬಗ್ಗೆ ಏನ್ ಹೇಳಕ್ ಇಷ್ಟ?
Drugless Therapy ನಿಜವಾಗ್ಲೂ ಇದು ವರ್ಕ್ ಆಗತ್ತೆ. ಎಷ್ಟೋ ಜನಕ್ಕೆ ಇದ್ರ ಸಂಶಯ ಇರ್ಬೋದು, ಇಲ್ಲ ಹೇಳಿದ್ರೆ ಗೊತ್ತಾಗ್ದಲೇ ಇರ್ಬೋದು, ಇಲ್ಲ ಇದೇ ಬೇರೆ ಪ್ರಪಂಚ ಇರ್ಬೋದು. ಆದರೆ ರಿಯಲಿ it works. ಅದ್ರ ನಂಬಿಕೆ ಇಟ್ಕೋಬೇಕು. ಇಲ್ಲಿ ಬಂದು ಸೆಷನ್ನ ಅಟೆಂಡ್ ಮಾಡಿ ನಾವೇ Healing ಅಂದರೆ ಧ್ಯಾನ ಮಾಡೋದಾಗಲಿ ನಾವು ಮಾಡೋದು ನಾವು ಮಾಡಿಕೊಂಡ್ರೆ ಖಂಡಿತ hundred percent without any taking single pill ಖಂಡಿತ ನಮ್ಮ ಸಮಸ್ಯೆನ ನಾವು ದೇಹದಿಂದ ಹೊರ ತೆಗಿಬೋದು.
ಹೋಮ್ವರ್ಕ್ ನಾವು ಮಾಡ್ಕೋಬೇಕು, ಹೊರ ತೆಗಿಬಹುದು. Excellent. Thank you so much ಅಮ್ಮ, ಒಳ್ಳೇದಾಗಲಿ.
Thank you so much ma'am.